ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಮುರುಡೇಶ್ವರ, ನಮ್ಮ ಕರ್ನಾಟಕದ ಮುರುಡೇಶ್ವರ ಮ್ಯಾಪ್ ಮೋಡನ್ನ ತೊಗೊಂಡ್ಬಂದಿದ್ದೀನಿ. ನೋಡಿ ಯಾವ ರೀತಿ ಇರುವಂಥದ್ದು ಮ್ಯಾಪ್ ಮೋಡು. ಈ ಮ್ಯಾಪ್ ಮೋಡನ್ನ ಯಾವ ರೀತಿ ನಮ್ಮ ಗೇಮ್ಗೆ ಡೌನ್ಲೋಡ್ ಮಾಡೋದು ಮತ್ತು ಯಾವ ರೀತಿ ಪ್ಲೇ ಮಾಡೋದು ಅಂತ ಎಲ್ಲ ಸಹ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲ ಪೂರ್ತಿಯಾಗಿ ನೋಡಿ, ಒಂದ್ಸಲ ನೋಡ್ಕೊಂಡ್ಬಿಡಿ ಮ್ಯಾಪ್ ಯಾವ ರೀತಿ ಇದೆ, ಮುರುಡೇಶ್ವರ ಟೆಂಪಲ್ ಯಾವ ರೀತಿ ಇದೆ ಅಂತ ನೋಡು ಒಂದ್ಸಲ ನಿಮಗೆಲ್ಲ ತೋರಿಸ್ತಿದ್ದೀನಿ. ಮೊದಲು ನೀವು ಮುರುಡೇಶ್ವರ ನೋಡ್ಕೊಂಬಿಡಿ, ಆಮೇಲೆ ನಿಮಗೆ ಮ್ಯಾಪೆಲ್ಲ ಯಾವ ರೀತಿ ಸಿಗುವಂಥದ್ದು ಹೇಳ್ತೀನಿ. ನಾವು ಈ ಸೈಡಿಂದ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು. ಹಾಗೆ ನಮಗೆ ಹಿಂದೆ ಬಂದರೆ ಒಂದು ಡಮರುಗ ಕೂಡ ನೀಡಿದ್ದಾರೆ, ಶಿವನ್ ಡಮರುಗ ಕೂಡ ಬಂದಿರುವಂಥದ್ದು. ಮತ್ತು ಹಾಗೆ ನಿಮಗೆ ಬ್ಯಾಕ್ ಲುಕ್ ಈ ರೀತಿ ಸಿಗುವಂಥದ್ದು. ಮತ್ತು ನಮಗೆ ಅಲ್ಲೊಂದೆಲ್ಲ ಲಿಂಗು ಮತ್ತು ಯಾವ ರೀತಿ ಗೇಟೆಲ್ಲ ಈ ರೀತಿ ಸಿಗುವಂಥದ್ದು. ಇಲ್ಲೊಂದು ಗೋಮಾತೆ ಕೂಡ ನೀಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು ಮ್ಯಾಪ್ನ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕ್ಕಂತೂ ಹೋಗಲೇಬೇಡಿ. ನೋಡಿ ನಿಮಗೆ ಫ್ರಂಟಿಂದ ಈ ರೀತಿ ಸಿಗುವಂಥದ್ದು, ಸೇಮ್ ರಿಯಲಿಸ್ಟಿಕ್ ಆಗಿ ಇರುವಂಥದ್ದು ಗುರು. ಏನು ರಿಯಲಿಸ್ಟಿಕ್ ಆಗಿದೆಪ್ಪ ಅಂದ್ಬಿಟ್ಟು ನೋಡಿ, ಆ ರೀತಿ ಇರುವಂಥದ್ದು ಮ್ಯಾಪು. ನೋಡಿ ನಮ್ಮವನು ಕೂಡ ಒಂದು ಫೋಟೋನ ತೆಕ್ಕೊಳ್ತಾ ಇದ್ದಾನೆ, ತೆಕ್ಕೊಂಡು ಬಿಡ್ಲಿ. ನೋಡಿ ಈ ರೀತಿ ಸಿಗುವಂಥದ್ದು ಕ್ರೇಜಿ ಅಲ್ವಾ ಮ್ಯಾಪ್ ಮಾಡಂತೂ. ಸೇಮ್ ರಿಯಲಿಸ್ಟಿಕಲ್ಲಿ ಯಾವ ರೀತಿ ಇದೆ ಅಲ್ವಾ ಮುರುಡೇಶ್ವರ, ಅದೇ ರೀತಿ ಇರುವಂಥದ್ದು. ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪ ಚೇಂಜ್ ಇರುವಂಥದ್ದು ಗುರು. ನೋಡಿದ್ರಲ್ಲ ಮ್ಯಾಪು ಅಂದರೆ ಇದು ಟೆಂಪಲ್ ಯಾವ ರೀತಿ ಅಂತ. ಇಲ್ಲೊಂದು ಯಾವುದೋ ದೇವಸ್ಥಾನನ ನೀಡಿದ್ದಾರೆ. ಹಾಗೆ ನಮಗೆ ಮತ್ತು ಈ ರೀತಿ ನಿಮಗೆ ಹೊರಗೆ ಬಂದರೆ ಎಂಟ್ರೆನ್ಸ್ ಈ ರೀತಿ ಸಿಗುವಂಥದ್ದು, ಒಂದು ಲಿಂಗದ ರೀತಿ ಗೇಟ್ ಇರುವಂಥದ್ದು. ಹಾಗೆ ಬನ್ನಿ ನಾವು ಮತ್ತೆ ಈ ಕಡೆ ಹೋಗಬೇಕಾಗುತ್ತೆ. ನೀವು ಏನಾದರೂ ಮ್ಯಾಪ್ ಬೇಕಂದರೆ ಮತ್ತು ನಿಮಗೆ ಬಸ್ಸಿಡಲ್ಲಿ ಎಲ್ಲ ಮ್ಯಾಪು ಮೊದಲು ಮ್ಯಾಪ್ ಬಂದು ಮ್ಯಾಪ್ ಸ್ಟಾರ್ಟಿಂಗಿಂದ ನಾವು ಟೆಂಪಲ್ಗೆ ಹೋದರೆ ಬಟ್ ಈ ಮ್ಯಾಪಲ್ಲಿ ಟೆಂಪಲಿಂದನೇ ನಾವು ಮ್ಯಾಪು ರಿವರ್ಸ್ ಆಗಿರುವಂಥದ್ದು. ಮತ್ತು ಇದೊಂಥರ ಚೇಂಜ್ ಇದೆ, ಎಲ್ಲ ಮ್ಯಾಪ್ಗಿಂತ ಡಿಫ್ರೆಂಟ್ ಮ್ಯಾಪ್ ಅನ್ಬೋದು. ಮತ್ತು ಈ ರೀತಿ ಸಿಗುವ ಮುಖದ ಶಿವ ಮತ್ತು ಲಿಂಗದ ಮೇಲೆ ಈ ರೀತಿ ಸಿಗುವಂಥದ್ದು. ನಿಮಗೆ front first time game start ಆದ ತಕ್ಷಣ ನಿಮಗೆ ನೋಡಿ ಅಲ್ಲಿ ಬಸ್ ಇದೆಯಲ್ಲ, ಅಲ್ಲಿಂದ ಗೇಮ್ ಸ್ಟಾರ್ಟ್ ಆಗುವಂಥದ್ದು. ನೋಡಿ ನಿಮಗೆ ಗೇಮ್ ಸ್ಟಾರ್ಟ್ ಆದಾಗ ಇಲ್ಲಿಂದ ಸ್ಟಾರ್ಟ್ ಆಗುವಂಥದ್ದು. ಇಲ್ಲೇ ನಿಮ್ಮ ಬಸ್ನಾಗ ನೀಡಿರ್ತಾರೆ ಅವರು ಸ್ಟಾರ್ಟಿಂಗಲ್ಲಿ. ನಾವು ಇಲ್ಲಿಂದನೇ ಕೆಳಗೆ ಹೋಗಬೇಕಾಗುತ್ತೆ. ನಿಮಗೆ ತೋರಿಸ್ತೀನಿ ಬನ್ನಿ ಮ್ಯಾಪೆಲ್ಲ ಯಾವ ರೀತಿ ಇದೆ ಅಂತ ಒಂದ್ಸಲ ನೋಡ್ಕೊಂಡು ಬಿಡಿ ಮ್ಯಾಪೆಲ್ಲ ಯಾವ ರೀತಿ ಇದೆ ಅಂತ. ಬಟ್ ಇದು ಒಂಥರ ರಿವರ್ಸ್ ಆಗಿದೆ ಅಲ್ಲ, ಕ್ರೇಜ್ ಆಗಿರುವಂಥದ್ದು. ಬನ್ನಿ ಈಗ ನಾವು ಬಸ್ನ ತೊಗೊಂಡು ಹೋಗೋಣ, ಕೆಳಗೆ ಯಾವ ಯಾವ ರೀತಿ ಸಿಗುತ್ತೆ ಅಂತ ನೋಡೇ ಬಿಡೋಣ ಮ್ಯಾಪ್ ಅದು ಯಾವ ರೀತಿ ಇದೆ ಅಂತ. ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದೇ ರೀತಿ ಹೋಗಬೇಕಾಗುತ್ತೆ. ನಾನು ಯಾವ ರೀತಿ ಹೋಗ್ತೀವಿ ನೀವು ಅದೇ ರೀತಿ ಹೋಗಿ. ಸ್ವಲ್ಪ ಇಲ್ಲಿ ಟರ್ನಿಂಗಲ್ಲಿ ನಮಗೆ ಬಸ್ಸು ಟರ್ನ್ ಆಗಲ್ಲ, ಬೇರೆ ಯಾವಾದರೂ ಲಾಂಗ್ ಇದ್ದರೆ ಮೋಡ್ಗಳು ಟರ್ನ್ ಆಗಲ್ಲ. ನಿಮಗೇನಾದರೂ ಮೇಲೆ ಹೋಗಿ ಟರ್ನ್ ಆಗಲಿಲ್ಲ ಅಂದರೆ ಇದೇನು ಸೈಡ್ ಇದೆಯಲ್ಲ ಇಲ್ಲಿ ಬೋರ್ಡ್ಗಳಿದಾವ, ಆ ರೀತಿ ತೊಗೊಳ್ಳಿ. ತೊಗೊಂಡ ತಕ್ಷಣ ಈ ಕಡೆ ಬರುತ್ತೆ. ಈ ಕಡೆ ಬಂದು ಹೀಗೇ ನೀವು ಹೋಗ್ಬಿಡಿ, ಮೇಲೆ ಮೇಲೆ ಹೋಗ್ಬಿಡ್ತೀರಾ. ಇಷ್ಟೇ ಗುರು ಟರ್ನಿಂಗ್ ಮಾಡೋದು. ಮತ್ತು ಇಲ್ಲಿ ಒಂದು ಸ್ವಲ್ಪ ಟರ್ನಿಂಗ್ ತುಂಬ ಹೆವಿ ಕಷ್ಟ ಇರುವಂಥದ್ದು, ನೀವು ಚೆನ್ನಾಗಿ ಓಡಿಸ್ಬೇಕಾಗುತ್ತೆ. ಮ್ಯಾಪ್ನ ನೋಡ್ಕೊಂಡು ಹೋಗೋಣ ಯಾವ ರೀತಿ ಅಂತ. ನಿಮಗೆ ಮ್ಯಾಪ್ ಕೂಡ ಕ್ರೇಜಾಗಿ ಸಿಗುವಂಥದ್ದು. ನೋಡಿ ಫಸ್ಟಲ್ಲಿ ಟರ್ನಿಂಗ್ ಯಾವ ರೀತಿ ಇದೆ ಗುರು, ಹೋಗ್ತಾ ಇದೆ ನನ್ನ ಬಸ್ಸು. ಮ್ಯಾಪ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರೋದು. ಸ್ವಲ್ಪ ಮ್ಯಾಪ್ನ ನೋಡ್ಕೊಂಡು ಬಂದ್ಬಿಡೋಣ ಯಾವ ರೀತಿ ಇದೆ ಅಂತ. ಇದು ಮತ್ತು ನಿಮಗೆ ಡಿಫ್ರೆಂಟ್ ಆಗಿರುವಂಥದ್ದು ಕೂಡ ಹೇಳಿದ್ದೀನಿ, ಎಲ್ಲ ಅಂತ ರಿವರ್ಸ್ ಆಗಿರುವಂಥದ್ದು. ನಿಮಗೆ ಇಲ್ಲೇ ಮುಂದೆ ಸಿಟಿ ಕೂಡ ಎಂಟರ್ ಆಗುವಂಥದ್ದು. ನೋಡಿ ರೋಡ್ ಕೂಡ ಇಲ್ಲೇ ಇದೆ, ನಾನು ಇಲ್ಲೇ ಹೊಡೆದು ಬಿಡ್ತೀನಿ ಹಿಂಗೆ. ನೋಡಿ ಟರ್ನಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ.
ಯಪ್ಪ ಏನು ಗುರು ಟರ್ನಿಂಗು, ಮಳೆ ಬೇರೆ ಬರ್ತಿದೆ ಇಂಥರಲ್ಲಿ. ಕ್ರೇಜ್ ಆಗಿರುವಂಥದ್ದು ಲಿವರ್ನ. ನೀವು ಒಂದ್ಸಲ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಸಿಗುವಂಥದ್ದು. ಮತ್ತು ಈ ಬಸ್ ಬಗ್ಗೆ ಮಾತಾಡೋಕ್ಕೆ ಬಂದರೆ ಈ ಬಸ್ ಕೂಡ ನಿಮಗೆ ಗೇಮಲ್ಲಿ ಬಂದಿರುತ್ತಲ್ಲ ಫಸ್ಟು ಜೆಟ್ ಬಸ್ ಅಂತ, ಅದೇ ಬಸ್ ಇರುವಂಥದ್ದು. ಅದು ನಾನು ಇದಕ್ಕೆ KSRTC ಟೆಂಪ್ಲೇಟ್ನ ಆ್ಯಡ್ ಮಾಡ್ಕೊಂಡಿದ್ದೆ, ಲಿವರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ಈ ರೀತಿ ಕಾಣಿಸ್ತಿರುವಂಥದ್ದು. ನಿಮಗೆ ಏನಾದರೂ ಬೇಕಾದರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಕೊಟ್ಟಿದ್ದೀನಿ. ಏನು ಗುರುದು ಕೊಟ್ಟಿದ್ದೀನಿ, ಆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ಇದನ್ನು ಲಿವರ್ನ ಅಪ್ಲೈ ಮಾಡ್ಕೊಳ್ಳಿ, ನಿಮ್ಮದು ಕ್ರೇಜ್ ಆಗಿರುವಂಥದ್ದು. ನೋಡ್ತಿದ್ರಲ್ಲ ಮ್ಯಾಪು ಯಾವ ರೀತಿ ಸಿಗುವಂಥದ್ದು, ಸೈಡೆಲ್ಲ ಬಾಳೆ ಗಿಡ ಮತ್ತು ಆ ಗಿಡ ಈ ರೀತಿ ಗುಡ್ಡದಲ್ಲಿರುವಂಥದ್ದು ಎಲ್ಲ ಕ್ರೇಜಿ ಆಗಿರುವಂಥದ್ದು. ಬಿದ್ದರೆ ಅಂತೂ ಪಾತಾಳಕ್ಕೆ ಸೀದಾ ಹೋಗ್ಬಿಡೋದು. ಒಂದ್ಸಲ ಮ್ಯಾಪ್ನ ನೋಡ್ಕೊಂಬಿಡಿ ನೀವು, ಆಮೇಲೆ ಡೌನ್ಲೋಡ್ ಹಾಕ್ಕೊಳ್ಳಿ ಯಾವ ರೀತಿ ಹೋಯ್ತು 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 ಹೋ ಹೋ ಕ್ರೇಜಿ ಆಗಿರುವಂಥದ್ದು. ಸಾಕಲ್ವಾ ಎಷ್ಟು, ಇನ್ನೇನಾದರೂ ಬೇಕಾ ನಿಮಗೆ? ಮ್ಯಾಪ್ ಅಂತ ನೋಡ್ಕೊಂಡಿದ್ರಿ ಯಾವ ರೀತಿ ಇದೆ ಅಂತ. ಈಗ ಇದನ್ನು ಡೌನ್ಲೋಡ್ ಹಾಕ್ಕೊಳ್ಬೇಕು. ಡೌನ್ಲೋಡ್ ಹಾಕ್ಕೊಳ್ಳೋಕೆ ಏನು ಬೇಡ, ನಾನು ವಿಡಿಯೋನ ಕಂಪ್ಲೀಟಾಗಿ ನೋಡಿಬಿಡಿ, ನಿಮಗೆ ಡೌನ್ಲೋಡ್ ಆಯಿತು ಅಂದ್ಕೊಂಡ್ಬಿಡಿ. ಇಷ್ಟೇ ಗುರು ಡೌನ್ಲೋಡ್ ಆಗೋದು. ಬನ್ನಿ ಈಗ ಡೌನ್ಲೋಡ್ ಆಪ್ಷನ್ನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ವಿಡಿಯೋನ ಇಲ್ಲಿ ತನಕ ನೋಡ್ತಿದ್ರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ದಿನ ಇದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀನಿ. ಬನ್ನಿ ಈಗ ಡೌನ್ಲೋಡ್ ಆಪ್ಷನ್ನ ಸ್ಟಾರ್ಟ್ ಮಾಡೋಣ. ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ದಲ್ಲಿ ಮ್ಯಾಪ್ ಮೋಡ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಮ್ಯಾಪ್ನ ಡೌನ್ಲೋಡ್ ಹಾಕೋಬೇಕಾಗುತ್ತೆ. ಮತ್ತು ನಿಮ್ಗೆ ಏನಾದರೂ ಮ್ಯಾಪ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಇದೇ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಮಾಹಿತಿ ಎಲ್ಲ ಸಿಗುವಂಥದ್ದು. ಬನ್ನಿ, ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಇರಲ್ಲ. ಈಗ ಡೈರೆಕ್ಟಾಗಿ ಡೌನ್ಲೋಡ್ ಹಾಕೊಳಕ್ಕೆ ಹೋಗೋಣ. ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಸ್ವಲ್ಪ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಮೋರ್ ಅಂತ ಕೊಡಿ, ಇಲ್ಲಾಂದರೆ ಫಸ್ಟಲ್ಲಿ ಲಿಂಕ್ ಇರುವಂಥದ್ದು ಮ್ಯಾಪ್ ಮೋಡ್ ಲಿಂಕ್ ಅಂತ ಶೇರ್ ಮೋಡ್ ಮೂಲಕ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೂಗಲಲ್ಲಿ ಶೇರ್ ಮೋಡ್ ಮೂಲಕ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಿ ನೋಡಿ, ಈ ರೀತಿ ಒಂದು ನಿಮಗೆ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ನೀವು ಕೆಳಗೆ ಬಂದರೆ ಇಲ್ಲಿ ನೇಮ್ ಕೂಡ ಇರುವಂಥದ್ದು, ಮತ್ತು ಕೆಳಗೆ ನೀವು 6 ಸೆಕೆಂಡ್ ಓಡುತ್ತೆ, ಅದು ಓಡಲಿ ನೋಡಿ. 6 ಸೆಕೆಂಡೆಲ್ಲ ಕೌಂಟ್ ಆದ ತಕ್ಷಣ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬಂತಲ್ಲ, ಇದೇನು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮತ್ತೊಂದು ಶೇರ್ ಮೋಡ್ ಮೂಲಕ ಈ ರೀತಿ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ನೀವು ಮತ್ತೆ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ನೇಮ್ ಕೂಡ ಇರುವಂಥದ್ದು, ಮತ್ತು ಇಲ್ಲಿ ಕೆಳಗೆ ಡೌನ್ಲೋಡ್ ಅಂತ ಒಂದು ಇದೆ ನೋಡಿ, ಯೆಲ್ಲೋ ಕಲರು 47.2 MB ಇರುವಂಥದ್ದು. ನಿಮಗೂ ಇಷ್ಟೇ ತೋರಿಸಿರುತ್ತೆ. ಈಗ ಇದು ಏನು ಡೌನ್ಲೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು ಡೈರೆಕ್ಟಾಗಿ ಡೌನ್ಲೋಡ್ ಆಗೋ ನೋಟಿಫಿಕೇಷನ್ ಬರಬೇಕು. ಏನಾದರೂ ಆ್ಯಡ್ಸ್ ಏನಾದರೂ ಬಂದರೆ ಬ್ಯಾಕ್ ಬರಬೇಕು. ಬ್ಯಾಕ್ ಬಂದು ಮತ್ತೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಏನಾದರೂ ಆ್ಯಡ್ಸ್ ಬಂದರೆ ಮತ್ತೊಂದು ಸಲ ಬ್ಯಾಕ್ ಬಂದು ಮತ್ತೆ ಇದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡಿ. ಇಲ್ಲಾಂದರೆ ಒಂದು ಎರಡು ಸಲ ಮಾಡಿದ ತಕ್ಷಣ ಬರುವಂಥದ್ದು. ಒಂದು ಎರಡು ಸಲ ಕ್ಲಿಕ್ ಮಾಡಿ ನೋಡೋಣ ನಾವು, ಬರುತ್ತೆ. ಮತ್ತು 5G mobile ಇದ್ದರೆ ಏನಿರಲ್ಲ, ಡೈರೆಕ್ಟಾಗಿ ಬರುವಂಥದ್ದು, ಆ್ಯಡ್ಸ್ ಗಿಡ್ಸ್ ಏನೂ ಬರೋಲ್ಲ. ಬಟ್ 4G mobile ಅವ್ರಿಗೆ ಈ ರೀತಿ ಎಲ್ಲ ಸಮಸ್ಯೆ ಆಗುವಂಥದ್ದು. ನೋಡೋಣ ಇರಿ ಬರುತ್ತೋ ಇಲ್ಲೋ ಅಂತ. ನೋಡಿ, ಈಗ ಮೇಲೆ ನೋಟಿಫಿಕೇಷನ್ ಕೂಡ ಬಂತು. ಇಲ್ಲಿ ಡೀಟೇಲ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಅದೇ ಇದೆಯಲ್ಲ ಅಂತ ನೋಡ್ಕೊಳ್ಬೇಕು. ನೋಡಿ, ಫಸ್ಟ್ ಒಂದು ಅದೇ ಇರುವಂಥದ್ದು. ನೇಮನ್ನು ನೀವು ಆಗಲೇ ನೋಡ್ಕೊಂಡಿದ್ರೆ ಇಲ್ಲಿ ನೇಮ್ ಕೂಡ ಶೋ ಆಗುವಂಥದ್ದು. 949.45 MB ಇರುವಂಥದ್ದು ಬ್ರೋ. ಮತ್ತು ಅಲ್ಲೊಂದು ತೋರಿಸ್ತು ಇಲ್ಲೊಂದು ತೋರಿಸುತ್ತೋ ಅನಿಸುತ್ತೆ. ಇದಕ್ಕಿಂತ ನೀವು ಜೆಡ್ ಆರ್ಚರ್ ಲ್ಯಾಪ್ ಏನು ಕರೆಕ್ಟ್ ತೋರಿಸ್ತಾ ಅದೇ ಕರೆಕ್ಟ್ ಇರುವಂಥದ್ದು. ಈಗ ನಮ್ಮದು ಕಂಪ್ಲೀಟಾಗಿ ಡೌನ್ಲೋಡ್ ಆಗಿದೆ. ಇದನ್ನು ನಾವೀಗ ಆ್ಯಡ್ ಮಾಡಬೇಕು. ಅದಕ್ಕೆ ಏನೂ ಮಾಡಬೇಡಿ, ನೀವು ಡೈರೆಕ್ಟಾಗಿ ಜೆಡ್ ಆರ್ಚರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ದಲ್ಲಿ ಜೆಡ್ ಆರ್ಚರ್ ಆ್ಯಪ್ ಲಿಂಕ್ನ ಕೊಟ್ಟಿರ್ತೀನಿ.
ಮತ್ತು ನಿಮಗೇನಾದರೂ ಪ್ರೋ ವರ್ಷನ್ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಡೈರೆಕ್ಟಾಗಿ ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಬನ್ನಿ ಈಗ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಜೆಡ್ ಅರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಈಗ ಜೆಡ್ ಅರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಒಂದು ಡೌನ್ಲೋಡ್ ಅಂತ ಫೋಲ್ಡರ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಡೌನ್ಲೋಡ್ ಫೋಲ್ಡರ್ ಓಪನ್ ಆಗುವಂಥದ್ದು. ಮತ್ತು ಮೇಲೆ ಇಲ್ಲಿ ಸರ್ಚ್ ಪಕ್ಕ 3 ಡಾಟು 3 ಲೈನ್ ಇದ್ದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ. ಯಾವುದೇ ರೀತಿ ಹುಡುಕಾಡೋಂತಲ್ಲ, ನೀವು ಡೈರೆಕ್ಟಾಗಿ ಕೆಳಗೆ ಬಂದರೆ ಲಾಸ್ಟಲ್ಲಿ ನಮ್ಮ ಫೈಲ್ ಇರುವಂಥದ್ದು ನೋಡಿ, ನೇಮ್ ಕೂಡ ಇರುವಂಥದ್ದು. ಇದು ಜಿಪ್ ಫೈಲ್ ಆಗಿರೋದ್ರಿಂದ ಇದನ್ನು ನಾವು ಮೊದಲು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಅದಕ್ಕೆ ಈ ವೇಳೆ ಈ ಫೈಲ್ ಇರುತ್ತಲ್ಲ, ಅದರ ಮೇಲೆ ಒಂದು ಸಲ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ತಕ್ಷಣ ಸೆಕೆಂಡ್ ಒನ್ ಎಕ್ಸ್ಟ್ರಾಕ್ಟ್ here ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಫೈಲು ಎಕ್ಸ್ಟ್ರಾಕ್ಟ್ ಆಗುವಂಥದ್ದು. ಸ್ವಲ್ಪ ಕಂಪ್ಲೀಟ್ ಆದ ತಕ್ಷಣ ಮತ್ತು ಇಲ್ಲೇ ಒಂದು 4-5 ಫೈಲ್ ಬಿಟ್ಟು ಮೇಲೆ ಒಂದು ವೈಟ್ ಫೈಲಾಗಿ ಬಂದಿದೆ ನೋಡಿ, ನೇಮ್ ಕೂಡ ಇರುವಂಥದ್ದು ಮತ್ತು 77.42 MB ಇರುವಂಥದ್ದು. ನೀವೆಲ್ಲ ನಾನು ವಿಡಿಯೋ ನೋಡಿ ನಾನು ಡೌನ್ಲೋಡ್ ಹಾಕಿದ್ದು ಇಷ್ಟೇ ಇರುತ್ತೆ. ಈಗ ಇದನ್ನು ನಾವು ಗೇಮ್ಗೆ ಆ್ಯಡ್ ಮಾಡಬೇಕು. ಅದಕ್ಕೆ ಇದ್ರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ ತಕ್ಷಣ ಇಲ್ಲೊಂದು ಕಟ್ ಅಂತ ಆಪ್ಷನ್ ಇದೆ ನೋಡಿ, ಕಾಪಿ ಕೆಳಗೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಮೇಲೆ ಡೌನ್ಲೋಡ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡ್ರಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ಜೆಡ್ ಅರ್ಚೂರ್ ಆ್ಯಪ್ದು ಹೋಮ್ ಪೇಜ್ ಬರುವಂಥದ್ದು. ಇಲ್ಲೊಂದು ಬಸ್ಸೀಡ್ ಅಂತ ಫೋಲ್ಡರ್ ಇದೆ ನೋಡಿ ನಿಮ್ಮ ಮೊಬೈಲಲ್ಲಿ, ಇಲ್ಲ ಅಂದರೆ ಪ್ರೋ ವರ್ಷನ್ನ ಡೌನ್ಲೋಡ್ ಹಾಕೊಳ್ಳಿ, ಅದರಲ್ಲಿರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಲಾಸ್ಟಲ್ಲಿ ಮೋಡ್ಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೀವು ಆ್ಯಡ್ ಮಾಡಿರ್ತಾರಲ್ಲ ಗೇಮಲ್ಲಿ ಬಸ್ ಮೋಡು ಮತ್ತು ಮ್ಯಾಪ್ ಮೋಡು ಅವೆಲ್ಲ ಇಲ್ಲಿ ಇರುವಂಥದ್ದು. ಮತ್ತು ಇದನ್ನು ಆ್ಯಡ್ ಮಾಡಬೇಕಂದ್ರೆ ಇಲ್ಲಿ ಕೆಳಗೊಂದು ಎರೋ ರೀತಿ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಅದು ಬಂದು ಆ್ಯಡ್ ಆಗುವಂಥದ್ದು. ನಾನೀಗಾಗಲೇ ಒಂದು ಸಲ ಆ್ಯಡ್ ಮಾಡಿದ್ದೀನಿ, ಅದಕ್ಕೆ ರೀಪ್ಲೇಸ್ ಅಂತ ಕೇಳ್ತಿದೆ. ನಾನು ಕ್ಯಾನ್ಸಲ್ ಅಂತ ಕೊಡ್ತೀನಿ, ಯಾಕಪ್ಪ ಅಂದರೆ ನಂದು ಈಗಾಗಲೇ ಒಂದು ಸಲ ಆ್ಯಡ್ ಆಗಿರೋದ್ರಿಂದ ಆ ರೀತಿ ಕೇಳುವಂಥದ್ದು. ನೀವು ಆ್ಯಡ್ ಮಾಡಿದ ತಕ್ಷಣ ನೀವು ಏನೂ ಮಾಡಬೇಡಿ, ಗೇಮ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಯಾವ ರೀತಿ ಮ್ಯಾಪ್ನ ನೋಡೋದು ಮತ್ತು ಅದನ್ನು ಯಾವ ರೀತಿ ಪ್ಲೇ ಮಾಡೋದು ಅಂತೆಲ್ಲ ತಿಳಿಸ್ಕೊಡ್ತೀನಿ. ಈಗ ಡೈರೆಕ್ಟಾಗಿ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೀವೇನಾದರೂ ಇಲ್ಲಿ ತನಕ ವೀಡಿಯೋ ನೋಡ್ತಿರ್ತೀರ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಬನ್ನಿ ಈಗ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಈಗ ನಂದು ಗೇಮ್ ಕೂಡ ಓಪನ್ ಆಗಿರುವಂಥದ್ದು. ಇಲ್ಲೊಂದು ಜೆಟ್ ಬಸ್ ಇದೆ, ಅದು ಗೇಮಲ್ಲಿ ಕೊಟ್ಟಿರ್ತಾರಲ್ಲ ಫಸ್ಟು, ಅದೇ ಬಸ್ ಇರುವಂಥದ್ದು. ಅದಕ್ಕೆ ನಾನು KSRTC ಲಿವರ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಇದೇನಾದರೂ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ಒಂದ್ಸಲ ಪೂರ್ತಿಯಾಗಿ ನೋಡಿ. ನೋಡಿಬಿಟ್ಟು ಇದನ್ನು ಡೌನ್ಲೋಡ್ ಹಾಕೊಳ್ಳಿ. ನಾನೆಲ್ಲ ಯಾವ ರೀತಿ ಡೌನ್ಲೋಡ್ ಹಾಕೊಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬನ್ನಿ ಈಗ ನಮ್ಮ ಮ್ಯಾಪ್ ಮೋಡ್ ಬಂದು ಚೆಕ್ ಮಾಡ್ಕೊಳ್ಳೋಕ್ಕೆ ಇಲ್ಲೊಂದು ಲೆಫ್ಟ್ ಸೈಡಲ್ಲಿ ಮೋಡ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಒಂದು ನಿಮಗೆ ಮೋಡ್ ಫಾರ್ಮ್ಯಾಟ್ ಓಪನ್ ಆಗುವಂಥದ್ದು. ಇಲ್ಲಿ ಫಸ್ಟು ನಿಮಗೆ ವೆಹಿಕಲ್ಸ್ ತೋರಿಸ್ತಿರ್ತವೆ. ಇಲ್ಲಿ ಒಂದು ಮ್ಯಾಪ್ ಅಂತ ಇದೆ ನೋಡಿ, ಸೆಕೆಂಡ್ ಒನು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಮ್ಯಾಪ್ ಎಲ್ಲ ಬರುವಂಥದ್ದು. ಮತ್ತು ನೀವು ಆಗಲೇ ನೇಮ್ ನೋಡ್ಕೊಂಡಿದ್ರೆ ಇಲ್ಲಿ ಥರ್ಡ್ ಒನ್ನು ನಮ್ಮದು ನೇಮ್ ಕಾಣ್ತಿದೆ ನೋಡಿ, ಆಗಲೇ ನೇಮ್ ನೋಡ್ಕೊಂಡ್ರೆ ಇರುವಂಥದ್ದು. ಮತ್ತು ನಿಮಗೆ ಇಲ್ಲಿ ಪೋಸ್ಟರ್ ಕೂಡ ಕಾಣ್ತಿದೆ ಸಿವಂದು. ಇಷ್ಟು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಸಿಗುವಂಥದ್ದು ಮ್ಯಾಪ್. ಅದೇ ರೀತಿ ಕಷ್ಟ ಇಲ್ಲಿ ಹುಡ್ಕಾಡೋದು. ಮತ್ತು ಇದನ್ನು ಯಾವ ರೀತಿ ಪ್ಲೇ ಮಾಡೋದು ಅಂದರೆ ಇಲ್ಲೊಂದು ಪ್ಲೇ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಏನಾದರೂ ನೀವು ಒಂದ್ಸಲ ಪ್ಲೇ ಮಾಡಿದರೆ ಯಾವುದಾದ್ರೂ ಮ್ಯಾಪು, ಇಲ್ಲಿ ಕಂಟಿನ್ಯೂ ಅಂತ ಕೊಡೋಕೆ ಹೋಗಬೇಡಿ. ಇಲ್ಲಿ ಸ್ಟಾರ್ಟ್ ನೀವು ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಎಸ್ ಅಂತ ಕೊಡಿರಿ. ಎಸ್ ಅಂತ ಕೊಟ್ಟ ತಕ್ಷಣ ಪ್ಲೇ ಆಗುವಂಥದ್ದು ಗುರು. ಇಷ್ಟೇ ಇರೋದು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಪ್ಲೇ ಮಾಡೋದು. ಇದು ನೀವೇನಾದರೂ ಈ ವಿಡಿಯೋನ ಇಲ್ಲಿ ತನಕ ನೋಡಿದರೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ.